Good morning, welcome back to my channel. ಇವತ್ತು ಸ್ಯಾಟರ್ಡೆ 7ನೇ ತಾರೀಕು ಗಣೇಶ ಚತುರ್ಥಿ ಗೈಸ್. ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಗೌರಿ ಗಣೇಶ ಹಬ್ಬ ಇತ್ತು. ಸೊ ಇವತ್ತು Saturday Ganesha Chaturthi. And fresh up ಆಗಿ ಆಯಿತು. ದೇವರಿಗೆ ದೀಪ ಇಟ್ಟೆ, ನೀವು ನೋಡಿರ್ಬೋದು. ಆ್ಯಂಡ್ ಕೂದಲು ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಒಣಗಲಿ ಅಂತ ಹೇಳಿ ಔಟ್ಸೈಡ್ ಕೂತ್ಕೊಂಡಿದ್ದೇನೆ. ಇನ್ನು ಬ್ರೇಕ್ಫಾಸ್ಟ್ ಆಗಿಲ್ಲ ಗೈಸ್. ಅಮ್ಮ ದೋಸೆ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಟೊಮೆಟೊ ಬಾತ್ ಮಾಡುವ ಅಂತ ಹೇಳಿ ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಿನ್ನೆ ಅಂಗಡಿಯಿಂದ ತಂದು ಇರಿಸಿದ್ದೆ. ಬಟ್ ಅಮ್ಮನಿಗೆ ಗೊತ್ತಿಲ್ಲ ಅನಿಸುತ್ತೆ. ಅಮ್ಮ ಬೆಳಗ್ಗೆದ್ದು ಆನಿಯನ್ ದೋಸೆ ಮಾಡಿದ್ದಾರೆ. ಸೊ ಅದನ್ನ ತಿನ್ನಬೇಕಿನ್ನು. ಸ್ಪೆಷಲ್ ಏನಿಲ್ಲ ಗಣೇಶ ಚತುರ್ಥಿಗೆ. ಸಿಂಪಲಾಗಿ ಟೆಂಪಲ್ ಹೋಗಿ ಬರುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಮತ್ತು ಗುಂಡು ಇಲ್ಲೇ ಉಜಿರೆ ಟೆಂಪಲ್ ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ಸೊ 10:30 ಅಂತ ಹೇಳಿದೆ. ಆಲ್ರೆಡಿ ಇವಾಗ 10 ಓ ಕ್ಲಾಕ್ ಆಗಿದೆ ಗೈಸ್. 11ಗೆ ಹೋಗುವ ಅಂತೇಳಿ ಕಾಲ್ ಮಾಡಿ ಹೇಳಬೇಕು. ಆಗಲೇ ಬೇವಲಿಕ್ಕೆ ಸ್ಟಾರ್ಟ್ ಆಯಿತು guys. And this is one new Ganesha Chaturthi ಹಬ್ಬ ಅಲ್ಲ, ಹಾಗಾಗಿ ಇವತ್ತು ವೇರ್ ಮಾಡಿದ್ದೇನೆ ನಾನು. ಮನೆಯಲ್ಲಿ ವೇರ್ ಮಾಡಲಿಕ್ಕೆ ಅಂತೇಳಿ ತಗೊಂಡಿರೋದು. ಇನ್ನೆಂತಂದರೆ ಏನೋ ಹೇಳ್ಬೇಕು ಅಂದ್ಕೊಂಡೆ ಗೈಸ್, ಮರ್ತೋಯ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಯಾ, ಅದೇ ಟೆಂಪಲ್ ಹೋಗಿ ಅನ್ನು ಕೈ ಮಾಡಿಸ್ಕೊಂಡು ಬರೋದು ಅಂತೇಳಿ. ಆ್ಯಂಡ್ ನಿನ್ನೆ ಹೂ ತರಿಸಿಲ್ಲ ನಾನು ದೇವರಿಗೆ ಹಾಕಲಿಕ್ಕೆ. ಮನೆಯಲ್ಲಿದ್ದಿದ್ದೇ ತುಳಸಿದ್ದು ಮತ್ತು ಗರಿಕೆ ಹುಲ್ಲೆಲ್ಲ ಇಟ್ಟೆ ನಾನು ಚೆನ್ನಾಗಿ ಕ್ಲೀನ್ ಮಾಡಿ. ಆ್ಯಂಡ್ ಇವಾಗ ಟೆಂಪಲ್ ಹೋಗ್ತೇವಲ್ಲ, ಆವಾಗ ಹೂ ತೊಗೊಂಡು ಬರ್ತೇನೆ ಗೈಸ್. ಇನ್ನು ಬ್ರೇಕ್ಫಾಸ್ಟ್ ಮಾಡುವ. ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಹೊರಡುವ. ಸೊ ಕೂದಲು ವೆಟ್ಟೆ ಇದೆ, ಇರಲಿ ಅಂತ ಸ್ವಲ್ಪ ಸ್ವಲ್ಪ ವೆಟ್ಟಿದ್ರೆ ಮಲ್ಕೋಬೇಕಾದ್ರೆಲ್ಲ ಚಂದ ವೆಟ್ಟೆಲ್ಲ ಹೋಗಬೇಕು ನನಗೆ, ಇಲ್ಲದಿದ್ದರೆ ತಲೆನೋವು ಸ್ಟಾರ್ಟ್ ಆಗಿದೆ. ಇವತ್ತು ಫುಲ್ ಡೇ ಇದೆ ಅಲ್ವಾ, ಸೊ ಒಣಗುತ್ತೆ, ನೋ ಪ್ರಾಬ್ಲಮ್. ಆ್ಯಂಡ್ ಚಲೋ ಬ್ರೇಕ್ಫಾಸ್ಟ್ ಮಾಡುವ. ನೋಡಿ ಗೈಸ್, ಟೊಮೆಟೊ ಬಾತ್ ಮಾಡಬೇಕು ಅಂತೇಳಿ ಸೋನಾ ಮಸೂರಿ ಆ್ಯಂಡ್ ಟೊಮೆಟೊ ಎಲ್ಲ ತರಿಸಿಟ್ಟಿದ್ದೆ. ಬಟ್ ಅಮ್ಮ ಆನಿಯನ್ ದೋಸೆ ಮಾಡಿಟ್ಟು ಹೋಗಿದ್ದಾರೆ ನೋಡಿ. ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡ್ತೇನೆ ನಾನು. ಆ್ಯಂಡ್ ಮನೆಯೆಲ್ಲ ಫುಲ್ಲು ಒರೆಸಿ ಗುಡಿಸಿ ಗುಡಿಸಿ ಒರೆಸಿ ಆಮೇಲೆ ಫ್ರೆಶ್ ಅಪ್ ಆಗಲಿಕ್ಕೆ ಹೋದದ್ದು ಗೈಸ್ ನಾನು. ಸೊ ಆಲ್ರೆಡಿ ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ. ನಮ್ಮದು ಗುಂಡು ಬೆಳಿಗ್ಗೆ ಬೆಳಿಗ್ಗೆನೇ ಪಾಯಸ ಮಾಡಿ ತೊಗೊಂಡು ಬಂದಿದ್ದಾಳೆ. ಇಷ್ಟು ಬೆಳಿಗ್ಗೆ ಯಾವುದು ಪಾಯಸ ಕುಡಿತಾರ ಗೈಸ್?
ಎಂತ ಬೆಳಗ್ಗೆ?
ಹಾಂ,
ಓ, 10-11 ಗಂಟೆ ಆಗ್ತಾ ಬಂತು ಬೆಳಗ್ಗೆ.
11 ಗಂಟೆ ಆದದಲ್ಲ. ಇವಳು ನೋಡಿ ಟೆಂಪಲ್ ಹೊರಟು ಬಂದ. ನೀ ಇದ್ದ ಡ್ರೆಸ್ ಹಾಕುದಾ? ಇವಳು ಸ್ನಾನ ಮಾಡಿಲ್ಲ ಗೈಸ್.
ಓ, ನಿಮ್ ತರ ಅಲ್ಲ, ನಾನು ಬೆಳಗ್ಗೆ ಇಲ್ಲಿಂದ ಹೋದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ನಂದು ಕೆಲಸ ಸಮೇತ ಆಗಿ ಈಗ ಎದ್ದು ನೀವು
ಯಾವತ್ತು ಅದೇ ಫಸ್ಟ್ ಟೈಮ್ ಮಾಡಿದ್ದು ಅಷ್ಟೇ. ಲೈಫಲ್ಲಿ ಫಸ್ಟ್ ಟೈಮ್ ಮಾಡಿದ್ದು ಗೈಸ್ ಪೂಜೆ ಎಲ್ಲ. ಇದೇನಂದರೆ ನಾನು ನಿನ್ನೆ ಹೇಳಿದ್ದವಳಿಗೆ, ನೀನು ಪಾಯಸ ಮಾಡಿ, ಯಾವತ್ತು ನಾನು ಮಾಡಿ ತಿಂತೀಯಲ್ಲ ಅಂತೇಳಿ. ಹಾಗಾಗಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಪಾಯಸ ಮಾಡಿ ತೊಗೊಂಡು ಬಂದೆ ನೋಡಿ. ಯಾವತ್ತು ನಾನು ಅವಳಿಗೆ ವೆಯ್ಟ್ ಮಾಡ್ತೇನಲ್ಲ, ಇವತ್ತು ನನಗೆ ಅವಳು ವೆಯ್ಟ್ ಮಾಡಲಿ.
ಬೇಗ ಪಿದಳ್ಳಿ ಪೋಯಿ.
ಸೊ ತಡಿ, ನೀನು ಇವತ್ತು ವೆಯ್ಟ್ ಮಾಡಿ ನನಗೆ.
ಎಂಚಿನೇ ಹೋಗಿ ನಾನು
ನೋಡಿ ಗೈಸ್, ಹಬ್ಬ ದಿವಸ ಬೈಯುದು. ಸೊ ನಾನು ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ ಗೈಸ್, ಅಷ್ಟೊತ್ತಿಗೆ ಬಂದ್ಲಿ ಇವಳು. ಆ್ಯಂಡ್ ಇನ್ನೂ ಹೊರಡುದು. ರೆಡಿ ಆಯಿತು. ನಾನು ಈ ಟಾಪ್ ಹಾಕ್ಕೊಂಡೆ, ಮೊನ್ನೆ ಗುಂಡು ಹಾಕ್ಕೊಂಡಿದ್ಲಲ್ಲ, ಅವಳು ಬಂದು ತಂದು ಕೊಟ್ಟಿದ್ಲು. ಆ್ಯಂಡ್ ಇದಕ್ಕೆ ವೈಟ್ ಲೆಗ್ಗಿನ್ಸ್ ಹಾಕ್ಕೊಂಡಿದ್ದೇನೆ, ತೋರಿಸ್ತಾನೆ. ಸೊ ಶಾರ್ಟ್ ಹಾಕಿದ್ದೆ ಮಾಂಗಲ್ಯ ಚೈನ್, ಬಟ್ ಅದು ಯಾಕೋ ಸೂಟ್ ಆಗಲ್ಲ ಅಂತೇಳಿ ಇದನ್ನೇ ಹಾಕ್ಕೊಂಡೆ ಲಾಂಗ್. ಸೊ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಇಲ್ಲಿದ್ದಾಳೆ ಗುಂಡು ಕೂಡ ನೋಡಿ. Happy Ganesha Chaturthi.
Hi, thank you and same to you.
ಕೈ ಕೊಡಿಲ್ಲಿ. S,
ನಿಮಗೂ ಕೂಡ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ಆಟೋ ಕಾಲ್ ಮಾಡಿದೆ ಗೈಸ್. ಸಿಂಪಲಾಗಿ ರೆಡಿ ಆಗಿದ್ದೇನೆ. ಲಿಪ್ಸ್ಟಿಕ್ ಹಾಕ್ಕೊಂಡು ಆ್ಯಂಡ್ ಕನ್ಸೀಲರ್ ಹಾಕ್ಕೊಂಡಿದ್ದೇನೆ ಅಷ್ಟೇ, ಫೌಂಡೇಶನ್ ಹಾಕ್ಕೊಂಡಿಲ್ಲ.
ಅದು ಸಿಂಪಲ್ ಅಲ್ಲ ಆಯ್ತಾ, ಅವ್ರು ರೆಡಿ ಆಗಲಿಕ್ಕೆ ಒಂದು ಅವರ್ ತಗೊಂಡಿದ್ದಾರೆ.
ಸೊ ಒಂದು ಅವರ್ ಅಂಬಡೆ ಆಟೋ ಬರುತ್ತೆ ಗೈಸ್. ಟೆಂಪಲ್ಗೆ ಹೋಗಿ ಹಣ್ಣು ಕೈ ಮಾಡಿಸ್ಕೊಂಡು ಬರೋದು ಅಂತೇಳಿ. ಅವಳು ಯೆಲ್ಲೋ ಕಲರ್ ಟಾಪ್ ಹಾಕಿದ್ದಾಳೆ. ಆ್ಯಂಡ್ ಇದನ್ನ ಒಗ್ದು ತಂದು ಕೊಟ್ಟಿದ್ದಾಳೆ. ಇದಕ್ಕೆ ಫುಲ್ಲು ಎಂತ ಹೇಳೋದು, ಕಂಫರ್ಟ್ ಇದ್ದಾಳ, ಶಿಟ್ ಕಂಫರ್ಟ್ ಇದೆ ಅಲ್ವಾ, ಅದನ್ನ ಫುಲ್ ಹಾಕಿದ್ದಾಳಂತೆ. ಆ ಥರ ಸ್ಮೆಲ್ ಹೊಡಿತಿದೆ. ನಾನು ಪರ್ಫ್ಯೂಮ್ ಹಾಕಿದ್ರು ಪರ್ಫ್ಯೂಮ್ ಸ್ಮೆಲ್ ಕೂಡ ಬರ್ತಿಲ್ಲ, ಕಂಫರ್ಟ್ ಇದು ಸ್ಮೆಲ್ಲೇ ಬರ್ತಿದೆ ಗೈಸ್. ಆ ಥರ ಒಗ್ದು ತಂದಿದ್ದಾಳೆ ನೋಡಿ.
ಹೌದು, ಮಳೆಗಾಲ ಅಲ್ಲ.
ಇನ್ನು ಒಬ್ಬಟ್ಟು ಮಾಡ್ತಿದ್ದಾಳಂತೆ ಗೈಸ್, ನೋಡುವ.
ಯಾರು ಹೇಳಿದ್ದು?
ಅವಳು ಮಾಡ್ತಿದ್ದಾಳೆ,
ಇಲ್ಲ ಇಲ್ಲ ಇಲ್ಲ,
ಒಬ್ಬಟ್ಟು ಮಾಡ್ತಿದ್ದಾಳಂತೆ, ನೋಡ ಯಾವ ರೀತಿ ಬರುತ್ತೆ ಅಂತ.
ಇಲ್ಲ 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 ಗೈಸ್, ನೋ.
ಓಕೆ, ವೆಯ್ಟ್, ನಂದು ಔಟ್ಫಿಟ್ ತೋರಿಸ್ತೇನೆ. ಓಕೆ,
ಅಯ್ಯೋ ಅಯ್ಯೋ, ಸರಿ.
ಚೆನ್ನಾಗಿ ಕಾಣ್ತಿದ್ಯಾ?
ಹ್ಞೂ.
ಸೊ ಇದಕ್ಕೆ ವೈಟ್ ಲೆಗ್ಗಿನ್ಸ್ ಹಾಕೊಂಡಿದ್ದೀನಿ ಗೈಸ್. ಇದು ವಸ್ತು ಟಾಪ್ ಹಳತ್ತು. ಆ್ಯಂಡ್ ಹೇರ್ ಬಿಡಬೇಕು ಅಂತ ಅಂದ್ಕೊಂಡೆ, ಫ್ರೀ ಹೇರ್, ಬಟ್ ಯಾಕೋ ಇನ್ನು ಜಾಸ್ತಿ ಶೆಕೆ ಆಗುತ್ತಲ್ಲ, ಅದಕ್ಕೆ ಹೇರ್ ಬಿಟ್ಟಿಲ್ಲ. So this is final look. ಹೇಗೆ ಕಾಣಿಸ್ತೇನೆ? ಹೇರ್ ಬಿಟ್ಟಿದೆ ಗೈಸ್, ಬಟ್ ಅದು ಜಾಸ್ತಿ ಶೆಕೆ ಆಗ್ತದೆ ನನಗೆ, ಅದಕ್ಕೆ ಮತ್ತೆ ವಾಪಸ್ಸು ಜಸ್ಟ್ ಹೀಗೆ ಕ್ಲಿಪ್ ಹಾಕ್ಕೊಂಡಿದ್ದೇನೆ ಅಷ್ಟೆ ನೋಡಿ. ಛೀ.
ಮಹಾಗಣಪತಿ ದಿವ್ಯ ಗಣಪತಿ ಮಹಾ.
ಸ್ಪರ್ಧೆ ಪ್ರಾರಂಭ ಆದ ನಂತರ.
ಬಂದ್ವಿ ನಾವು. ಊಟ ಇತ್ತಲ್ಲಣ್ಣ? ಊಟ ಇತ್ತು, ನಾವು ಊಟಕ್ಕೆ ನಿಲ್ಲಿಲ್ಲ, ಬಂದ್ವಿ. 1 ಗಂಟೆಗೆ ಅಂತ ಊಟ. ಇವಾಗ 12:15 ಆಗ್ತಾ ಬಂತು, 12:20 ಆಯಿತು ಗೈಸ್. ಸೊ ಅವಳನ್ನು ಕೈ ಮಾಡಿಸಿದ್ಲು, ನಾನು ಅವಲಕ್ಕಿ ಪಂಚಕಜ್ಜಾಯ ಮಾಡಿಸಿದೆ. ಅಷ್ಟೊಂದು ರಶ್ ಇರಲಿಲ್ಲ. ನೋಡಿ ತಿಂತಿದ್ದಾಳೆ ಕದ್ದು ಕದ್ದು. ಪಂಚಕಜ್ಜಾಯ ಪ್ರಸಾದ ಇವಳನ್ನು ಕೈ ಮಾಡಿಸಿದ್ಲು ಗೈಸ್.
ಎಲ್ಲ ಬಿರಿಕಿ ಅಂತ ತಿನ್ನುದು.
ಬಂದು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಇವಾಗ ಟೈಮ್ 1:30 ಆಯಿತು, ಇನ್ನು ಊಟ ಮಾಡೋದು. ಸೊ ಕೂದಲು ಇಲ್ಲೆಲ್ಲ ಒದ್ದೆ ಇದೆ, ಒಳಗಡೆ ಬುಡ ಎಲ್ಲ ಒದ್ದೆ ಇದೆ, ಬುಡ ಬುಡ. ಗುಂಡು ಇನ್ನೂ ಒಬ್ಬಟ್ಟಾಗಿಲ್ಲ ಅನಿಸುತ್ತೆ, ಬರಲೇ ಇಲ್ಲ. ಆ್ಯಂಡ್ ಗುಂಡು ಕೊಟ್ಟ ಪಾಯಸ ನಾನು ಟೇಸ್ಟೇ ಮಾಡಲಿಲ್ಲ. ಸೊ ತಂದು ಕೊಟ್ಟ ಕೂಡಲೇ ನಾನು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇವಾಗ ತಿನ್ನಬೇಕು. ಆ್ಯಂಡ್ ಬ್ರದರ್ ಬಂದಿದ್ದಾನೆ ಗೈಸ್, ಮೊನ್ನೆ ಹೋದಲ್ಲ ವಾಪಸ್ ಬಂದ. ಸೊ ಟೆಂಪಲ್ಗೆ ಹೋಗಿದ್ದಾರೆ ಅವರು. ಅವನು ಮತ್ತು ಕಸಿನ್ಸ್ ಅನಿಲ್, ಸಚಿನ್, ನಯನ ಮತ್ತು ನನ್ನ ಬ್ರದರ್ ಎಲ್ಲ ಹೋಗಿದ್ದಾರೆ ಕೆಲಸಕ್ಕೆ, ಸಾರಿ ಟೆಂಪಲ್ಗೆ, ಉಜಿರೆಗೆ ಮತ್ತು ಕುಂಜಾರ್ಪಕ್ಕೆ ಹೋಗ್ತಾರಂತೆ. ಸೊ ಇವಾಗ ಇನ್ನು ಊಟ ಮಾಡಬೇಕು. ಊಟ ಮಾಡಿ ಸ್ವಲ್ಪ ವ್ಲಾಗ್ ಎಡಿಟ್ ಮಾಡಬೇಕು. ಸ್ವಸ್ತಿ ಅವ್ರು ಕಾಲ್ ಮಾಡಿದರು, ವೀಡಿಯೋ ಕಾಲ್ ಮಾಡಿದರು. ಹಾಗೆ ಅವ್ರ ಜೊತೆ ಮಾತಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೇನೆ. ಆ್ಯಂಡ್ ಇವಾಗ ಗುಂಡುದು ಪಾಯಸ ಟೇಸ್ಟ್ ಮಾಡ್ತೇನೆ ಹೇಗಾಗಿದೆ ಅಂತೇಳಿ. ಊಟ ಮಾಡಿ ಮಾಡಬೇಕಂತಿ. ಗುಂಡು ಕೊಟ್ಟ ಪಾಯಸ ಇಲ್ಲಿ ಇಟ್ಟು ಹೋದದ್ದು ಗೈಸ್, ತಿಂತಾರೆ ಅಂತ ಮನೆಯಲ್ಲಿ. ಸೊ ಇವಾಗ ಟೇಸ್ಟ್ ಮಾಡು. ಗಟ್ಟಿಯಾಗಿದೆ, ತುಂಬ ಡ್ರೈ ಆಗಿದೆ ಕೂದಲು ಆ್ಯಂಡ್ ಗಟ್ಟಿಯಾಗಿದೆ ಗೈಸ್, ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ ಹಾಗಾಗಿ. ಸೊ ಟೇಸ್ಟ್ ಮಾಡುವ. ಒಂದೇ ಗ್ಲಾಸ್ ಕೊಟ್ಟೋಗಿದ್ದಾಳೆ ಗೈಸ್. ನಮ್ಮನೇಲಿ ಇವತ್ತು ಮಾಡಿಲ್ಲ, ಸೊ ಅದಕ್ಕೆ ನಾನು ನೆನ್ನೆ ಹೇಳಿದೆ ನಿಮ್ಮ ಮನೇಲಿ ಮಾಡು ಅಂತೇಳಿ. ಟೇಸ್ಟ್ ಮಾಡ್ತೇನೆ. ಕರೆಕ್ಟ್ ಇದೆ ಸ್ವೀಟೆಲ್ಲ, ತುಂಬ ಸ್ವೀಟ್ ಮಾಡಲಿಲ್ಲ ಅವಳು. ಚೆಂದಿದೆ ಗೈಸ್, ಚೆಂದ ಇದೆ ಗೈಸ್, ಅಷ್ಟು ಸ್ವೀಟ್ ಇಲ್ಲ, ಕರೆಕ್ಟ್ ಇದೆ. ಆ್ಯಂಡ್ ಇನ್ನು ಊಟ ಮಾಡಬೇಕು. ಮತ್ತು ಇದೇ ಶಾರ್ಟ್ ಮಾಂಗಲ್ಯ ಚೈನ್ ಹಾಕ್ಕೊಂಡೆ. ಆ್ಯಕ್ಚುಲಿ ಇದು ಮನೇಲಿ ವೇರ್ ಮಾಡಲಿಕ್ಕೆ ನಾನು ತೊಗೊಂಡದಲ್ಲ, ಇದನ್ನು ಹಾಕ್ಕೊಂಡು ಹೋಗು ಅಂತ ಅಂದ್ಕೊಂಡೆ. ಬಟ್ ಯಾಕೋ ಲಾಂಗ್ ಮಾಂಗಲ್ಯ ಚೈನ್ ಹಾಕಬೇಕು ಅಂತ ಅನ್ನಿಸ್ತು, ಸೊ ಹಾಕಿದೆ.
ಮನೇಲಿದ್ದಾಗ ಲಾಂಗ್ ಅದು ಕೆಲಸ ಮಾಡಬೇಕಾದ್ರೆ ನಲ್ಲಿಗೆ ಅದಕ್ಕೆ ಇದಕ್ಕೆಲ್ಲ ಸಿಕ್ಕಾಕೊಳ್ತದಲ್ವ ಗೈಸ್, ಅದಕ್ಕೆ ಶಾರ್ಟ್ ಹಾಕ್ಕೊಳ್ಳುವ ಅಂತೇಳಿ. ಸೊ ಊಟ ಮಾಡಿ ಆಮೇಲೆ ಗುಂಡು ಇನ್ ಕೇಸ್ ಏನಾದರೂ ಒಬ್ಬಟ್ಟು ಮಾಡಿ ತೊಗೊಂಡು ಬಂದರೆ ತೋರಿಸ್ತೇನೆ. ಓಕೆ, ಬಾಯ್. ನೋಡಿ, ಗುಂಡುದು ಹೋಳಿಗೆ ರೆಡಿ ಆಯಿತು. ಕರೆಕ್ಟ್ 3 ಓ ಕ್ಲಾಕಿಗೆ ತಂದು ಕೊಟ್ಟಿದ್ದಾಳೆ. ಅದರಲ್ಲಿ ಎಷ್ಟಿದೆ ಗೊತ್ತಾ ಗೈಸ್? ಟೇಸ್ಟ್ ಮಾಡಲಿಲ್ಲ, ಜಸ್ಟ್ ಇವಾಗ ತಂದು ಕೊಡ್ಲಷ್ಟೆ. 1 2 3 4, 4 ಜನಕ್ಕೆ 4 ಕರೆಕ್ಟ್ ತಂದಿದ್ದಾಳೆ ಗೈಸ್. ಕಳ್ಳಿ, ಅವಳು ಹಸಿವಾಗ್ತಿದೆ ಅಂತೆ, ಊಟ ಮಾಡಲಿಲ್ಲಂತೆ. ಅವರದ್ದು ಫ್ಯಾಮಿಲಿ ಎಲ್ಲ ಹೋಗಿ ಅಲ್ಲಿ ಟೆಂಪಲಲ್ಲಿ ಊಟ ಮಾಡಿ ಬಂದಿದ್ದಾರೆ. ನಾವೇ ಊಟ ಮಾಡದೆ ಬಂದಿರೋದು ಗೈಸ್. ಸೊ ಟೇಸ್ಟ್ ಮಾಡಿ ಹೇಳ್ತೇನೆ ಗೈಸ್, ಆಯಿತಾ ಹೇಗಿದೆ ಅಂತೇಳಿ. ಫಸ್ಟ್ ಟೈಮ್ ಮಾಡಿದಾ?
Second time.
Second time ಅಂತೆ ಗೈಸ್. ನೋಡ ಗೈಸ್, ಓಕೆ ಟೇಸ್ಟ್ ಮಾಡಿ ನೋಡ್ತೇನೆ ನಾನು. ಗುಂಡು ವೀಡಿಯೋ ಮಾಡ್ತಿದ್ದಾಳೆ. ಇದಕ್ಕೆಂತ ತುಪ್ಪ ಹಾಕ್ಲಿಕ್ಕಿಲ್ಲ, ಹಾಗೆ ತಿನ್ನು.
ನೀವು ಬೇಕಿದ್ರೆ ಹಾಕ್ಕೊಂಡು ತಿನ್ನಿ.
ಬಿಸಿ ಬಿಸಿ ಇದೆ ಗೈಸ್. ಮಾಡಿ ಪಾಪ ಈ ಕಡೆನೇ ತಂದಿದ್ದಾಳೆ ಅನಿಸುತ್ತೆ, ಗೊತ್ತಿಲ್ಲ, ಹಾಗೆ ಅಂದ್ಕೊಂಡಿದ್ದೇನೆ.
ಹೌದು, ಮನೆಯಲ್ಲಿ ಯಾರೂ ಇಲ್ಲ.
ಮನೆಯಲ್ಲಿ ಯಾರಿಲ್ಲಂತೆ ಗೈಸ್, ಎಲ್ಲ ಟೆಂಪಲ್ಗೆ ಊಟ ಮಾಡ್ಲಿಕ್ಕೆ ಹೋಗಿದ್ದಾರೆ. ಸೊ ಟೇಸ್ಟ್ ಮಾಡ್ತೀನಿ. ಒಬ್ಬಟ್ಟು ಒಬ್ಬಟ್ಟು ಥರನೇ ಆಗಿದೆ ಗೈಸ್, ಚಂದ ಆಗಿದೆ. ಆಗ ದೋಸೆ ಅಲ್ಲ, ಸಾರಿ, ಪಾಯಸ ಕೂಡ ಅಷ್ಟು ಸ್ವೀಟ್ ಇರಲಿಲ್ಲ, ಇದು ಸಹ ಕರೆಕ್ಟ್ ಇದೆ. ಟೈಮ್ ಹತ್ರ ಹತ್ರ 7 ಗಂಟೆ ಆಗ್ತಾ ಬಂತು ನೋಡಿ. ದೀಪ ಇನ್ನೂ ಉರಿತಾ ಇದೆ. ಸಿ, 7 ಗಂಟೆಗೆ ಒಂದು 3 ನಿಮಿಷ ಇದೆ ಅಷ್ಟೆ. ನಾನು ಬಾಯಲ್ಲಿ ಗುಂಡು ಕೊಟ್ಟದ್ದು ಅರ್ಧ ಪೀಸ್ ಇತ್ತು ಒಬ್ಬಟ್ಟು, ಅದನ್ನ ತಿಂತಾ ಇದ್ದೇನೆ. ಸೊ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye guys. Good morning, welcome back. ನನ್ನ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because end ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಸಂಡೇ 8ನೇ ತಾರೀಕು. ಸೊ ನಮ್ಮದು ಬ್ರೇಕ್ಫಾಸ್ಟ್ ಆಗಬೇಕಾದ್ರೆ 11:30ನೇ ಆಯಿತು ಗೈಸ್. ಎಲ್ಲ ಮನೆ ಕ್ಲೀನ್ ಮಾಡಿ, ಅದು ಇದು ಮಾಡಿ, ಕಟ್ ಮಾಡಿ ಎಲ್ಲ ಇಡಬೇಕಾದ್ರೆ ತರಕಾರಿ ಇಷ್ಟೊತ್ತಾಯಿತು. ಸೊ ಅಮ್ಮ ಏನು ಮಾಡಿರಲಿಲ್ಲ, ಹಾಗಾಗಿ ನಿನ್ನೆ ಮಾಡುವ ಎಂಥ ಟೊಮೆಟೊ ಬಾತ್ನ ಇವತ್ತು ಮಾಡಿದೆ ನಾನು. ತಂದಿಟ್ಟಿದ್ದೆಲ್ಲ ಐಟಮ್ಸ್ ಎಲ್ಲ. ಸೊ ಹಾಗಾಗಿ ಗುಂಡು ನಾನು ಬ್ರೇಕ್ಫಾಸ್ಟಿಗೆ ಕರೆದಿದ್ದೆ. ಸೊ ಬ್ರೇಕ್ಫಾಸ್ಟ್ ಮಾಡಿ ಆಯಿತು ನಮ್ಮದೆಲ್ಲ. ಹೇಗಾಗಿತ್ತು ಗುಂಡು?
ಸೂಪರಾಗಿತ್ತು, ಚೆನ್ನಾಗಾಗಿತ್ತು.
ಚೆನ್ನಾಗಾಗಿತ್ತಂತೆ. ಸೊ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ನಿನ್ನೆ ಮತ್ತು ಇವತ್ತಿಂದು ವ್ಲಾಗ್ ಇದೆ. ಇವಾಗಲೂ ಬರ್ತಿದೆ, ಮಳೆ ಜೋರು ಬಂತ, ಅದಕ್ಕಿಂತ ಮುಂಚೆ ಬಿಸಿಲಿತ್ತು ಸ್ವಲ್ಪ.
ಮತ್ತು ಕುಕ್ಕಿಂಗ್ ಮಾಡಿದರೆ ಗೊತ್ತಾಗ್ತದಲ್ಲ, ನಿಮ್ಗೆ ಗೊತ್ತಿರ್ತದಲ್ಲ ನಿಮಗೂ ಬೆವರ್ತದೆ ಜಾಸ್ತಿ ಅಂತ. ಸೊ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ bye, take care, love you, tata, bye, say bye.
Bye.
ಹಾಂ, ಬಾಯ್. <laughs>